ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ತೊಂಬತ್ಮೂರರ ಎಪ್ಪತ್ತ್ಮೂರು ಮತ್ತು ಎಪ್ಪತ್ನಾಲ್ಕನೇ ತಿದ್ದುಪಡಿ ಪ್ರಕಾರ ನಾವು ರಾಜ್ಯ ಸರ್ಕಾರವನ್ನು ಸ್ಥ ಗ್ರಾಮ ಪಂಚಾಯಿತಿಗಳು ಸ್ಥಳೀಯ ಸರ್ಕಾರಗಳಾಗಿ ಕಾರ್ಯನಿರ್ವಹಿಸುವಂತಾಗಲು ನಾವು ಬೇಡಿಕೆಗಳನ್ನು ಇಟ್ಟುಕೊಂಡು, ಅದರಲ್ಲಿ ಪ್ರಮುಖವಾಗಿ ಜವಾಬ್ದಾರಿ ನಕ್ಷೆ ಮತ್ತು ಶಿಷ್ಟಾಚಾರ ಹಾಗೂ ನಮ್ಮ ವೈಯಕ್ತಿಕ ಬೇಡಿಕೆಗಳಾದ ಆರೋಗ್ಯ ವಿಮೆ ಮತ್ತು ಗೌರವಧನ ಹೆಚ್ಚಳ, ಕೇರಳ ಸರ್ಕಾರದ ಮಾದರಿಯಲ್ಲಿ ಗೌರವಧನ ಹೆಚ್ಚಳ ಹಾಗೂ ಬಸ್ ಪಾಸ್ಗಳಿಗೆ ನಾವು ಬೇಡಿಕೆಯನ್ನಿಟ್ಟುಕೊಂಡು ಇದೇ ತಿಂಗಳ ನಾಲ್ಕರಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಮತ್ತು ಅನಿರ್ದಿಷ್ಟ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಾವೆಲ್ಲ ನಮ್ಮ ಸದಸ್ಯರಲ್ಲಿ ಹಾಗೂ ಎಲ್ಲ ಅಧ್ಯಕ್ಷರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಪ್ರತಿಯೊಬ್ಬರು ಇದರಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕೆಂದು ಕೇಳ್ತಾ ಇದ್ದೀವಿ.
ಸರ್ ನಮಸ್ಕಾರ ಸರ್, ನನ್ನ ಹೆಸರು ಹುಸೇನ್ ಅಂತೇಳಿ. ನಾನು ರಾಜ್ಯ ಪ್ರ ಇದು ಪಿ ಡಿ ಒ ಸಂಘದ ರಾಜ್ಯ ಪರಿಷತ್ ಸದಸ್ಯನಾಗಿದ್ದೀನಿ. ನಾವು ಪ್ರಮುಖವಾಗಿ ಎಲ್ಲ ವೃಂದಗಳ ಸಂಘಗಳೊಂದಿಗೆ ಅನಿರ್ದಿಷ್ಟ ಅವಧಿ ಹೋರಾಟಕ್ಕೆ ನಾವು ಹೋಗ್ತಾ ಇದ್ದೀವಿ. ಆದರೆ ನಮ್ಮದು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ಅಂದರೆ, ಒಂದು, ನಮ್ಮ ಹುದ್ದೆಯನ್ನು ಸರ್ಕಾರ ಬಿ ಗ್ರೂಪ್ ಅಂತೇಳಿ ಮಾಡಬೇಕು. ಈಗಾಗಲೇ ಅರ್ಧ ಜನಕ್ಕೆ ಮಾಡಿ ಗೊಂದಲ ಉಂಟು ಮಾಡಿದ್ದಾರೆ, ಇವತ್ತಿಗೂ ಅದಿಲ್ಲ. ಅದಕ್ಕೆ ಏಕಕಾಲದಲ್ಲಿ ಎಲ್ಲ ಹುದ್ದೆಗಳನ್ನು ಬಿ ಗ್ರೂಪ್ ಮಾಡ್ಬೇಕಂತೇಳಿ. ಎರಡನೇದು, ಈಗಾಗಲೇ ಏನು ಒಂದು ಆದೇಶವನ್ನು ಮಾಡಿದ್ದಾರೆ, ಏಳು ವರ್ಷ ಒಂದೇ ತಾಲೂಕಿನದ್ದವರಿಗೆ ನಾವು ಬೇರೆ ಕಡೆ ಹಾಕೋದು, ಅದು ಯಾವ ಇಲಾಖೆಯಲ್ಲಿ ಇರ್ತಕ್ಕಂಥ ಅಸಮರ್ಪಕ ಆದೇಶವಾಗಿರೋದ್ರಿಂದ ಅದನ್ನು ರದ್ದು ಮಾಡಬೇಕು ಅಂತೇಳಿ. ಮೂರನೇದು, ಇಲ್ಲಿವರೆಗೂ ನಮಗೆ ಯಾವುದೇ ಕಾರಣಕ್ಕೂ ಜ್ಯೇಷ್ಠತಾ ಪಟ್ಟಿಯನ್ನು ಮಾಡಿಲ್ಲ. ಆ ಜ್ಯೇಷ್ಠತಾ ಪಟ್ಟಿ ಆದಷ್ಟು ಬೇಗ ಮಾಡಬೇಕು ಅಂತೇಳಿ ಆ ಒಂದು ಸಮಸ್ಯೆ ಇಟ್ಕೊಂಡು, ಆಮೇಲೆ ಈ ಒಂದು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಲ್ಲಿ ಮತ್ತು ಇತರೆ ಯೋಜನೆಗಳಲ್ಲಿ ಏನು ಗುರಿ ನಿಗದಿ ಮಾಡಿ ನಮಗೆ ಟಾರ್ಗೆಟ್ ಓರಿಯೆಂಟೆಡ್ ಆಗಿ ಮಾಡಿದ್ದಾರೆ, ಅದನ್ನು ಟಾರ್ಗೆಟ್ ಓರಿಯೆಂಟೆಡ್ ಅನ್ನು ಬಿಟ್ಟು ನಮಗೆ ಬೇಡಿಕೆ ಆಧಾರದಲ್ಲಿ ಕೆಲಸ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಗುರಿ ಇಟ್ಕೊಂಡು ನಾವು ಎಲ್ಲರೂ ಹೋಗ್ತಾ ಇದ್ದೀವಿ. ಸುಮಾರು ನಾವು ಐದು ಸಾವಿರ ಜನ ಪಿ ಡಿ ಒಗಳಿದ್ದೀವಿ. ಐದು ಸಾವಿರ ಜನನೂ ನಾವು ಅಲ್ಲಿ ಹೋಗ್ತೀವಿ. ಜೊತೆಗೆ ನಮ್ಮ ಸಿಬ್ಬಂದಿ ವರ್ಗದವರು ಸಹ ನಮಗೆ ಸಾಥ್ ಕೊಟ್ಟಿದ್ದಾರೆ. ಅದರಿಂದ ಎಲ್ಲರೂ ಭಾಗವಹಿಸ್ತಿದ್ದೀವಿ, ಅಲ್ಲಿ ಹೋಗ್ತಾ ಇದ್ದೀವಿ.
ನಮ್ಮ ಬೇಡಿಕೆ ಬಂದು ಈಗಾಗಲೇ ಕನಿಷ್ಠ ವೇತನವನ್ನ ಜಾರಿಗೆ ಬಿಟ್ಟು ಇಲಾಖೆಯಿಂದಲೇ ವೇತನವನ್ನ ಜಾರಿಗೆ ಮಾಡೋದು, ಹಾಗೆ ಹಳೆ ವೇತನ ಇದೆ, ಈ ವೇತನವನ್ನ ಹೆಚ್ಚು ಮಾಡಬೇಕು, ಹಾಗೆ ಹಿರಿತನ ವೇತನವನ್ನ ಸಹ ಹೆಚ್ಚು ಮಾಡಬೇಕು. ಎಸ್ ಎಲ್ಲಾ ಗ್ರಾಮ ಪಂಚಾಯತಿಗಳಲ್ಲಿಯೂ ಸಹ ಎಸ್ ಡಿ ಎ ಗ್ರೇಡ್ ಹುದ್ದೆಯನ್ನ ಸೃಷ್ಟಿ ಮಾಡಿ ಒಂದೇ ಸಲ ಕ್ಲರ್ಕ್ ಡಾಟಾ ಎಂಟ್ರಿ ಆಪರೇಟರ್ ಮತ್ತು ಕರವಸೂಲಿಗಾರರನ್ನ ಮುಂಬಡ್ತಿಯನ್ನಾಗಿ ಆ ಹುದ್ದೆಗಳಿಗೆ ನೇಮಕ ಮಾಡಬೇಕು ಅನ್ನುವಂತ ಪ್ರಮುಖ ಬೇಡಿಕೆಗಳನ್ನು ಇಟ್ಕೊಂಡು ನಾವು ಈಗಾಗಲೇ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಎಲ್ಲಾ ವೃಂದಗಳ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರ ಒಕ್ಕೂಟದ ಸಹಯೋಗದಲ್ಲಿ ಅಕ್ಟೋಬರ್ ನಾಲ್ಕನೇ ತಾರೀಕು ಫ್ರೀಡಂ ಪಾರ್ಕ್ ನಲ್ಲಿ ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಂಡಿದ್ವಿ. ಈ ಒಂದು ಧರಣಿಗೆ ರಾಜ್ಯದ ಕ್ಲರ್ಕ್ ಡಾಟಾ ಎಂಟ್ರಿ ಆಪರೇಟರ್ಗಳ ಸಂಘದ ವತಿಯಿಂದ ಸಂಪೂರ್ಣ ಸಹಕಾರ ಇದೆ. ಅದರಲ್ಲಿ ಆರು ಸಾವಿರದ ಇಪ್ಪತ್ತೊಂದು ಪಂಚಾಯತಿಗಳಲ್ಲಿರುವಂತಹ ಎಲ್ಲಾ ಕ್ಲರ್ಕ್ ಡಾಟಾ ಎಂಟ್ರಿ ಆಪರೇಟರ್ಗಳು ಭಾಗವಹಿಸಿ ಈ ಒಂದು ನಮ್ಮ ಬೇಡಿಕೆ ಈಡೇರುವವರೆಗೂ ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನ ಮುಂದುವರಿಸ್ತೀವಿ ಅಂತೇಳಿ ನಾನು ಈ ಮೂಲಕ ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.